Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Congress ಪಕ್ಷದ ಮುಖಂಡರು ಮಾದಿಗ ಸಮಾಜಕ್ಕೆ ದ್ರೋಹವೆಸಗಿದ್ದಾರೆ ಎಂದು ಮಾದಿಗ ಮೀಸಲಾತಿ ಐಕ್ಯ ಹೋರಾಟ ಸಮಿತಿ ಮುಖಂಡ ಎಂ.ವಿರೂಪಾಕ್ಷಿ ಗಂಭೀರ ಆರೋಪ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜನಾಂಗದ ಮಹಾಪೌರರಾಗಿದ್ದ ಶ್ರೀಮತಿ ನರಸಮ್ಮ ನರಸಿಂಹಲು ಮಾಡಗಿರಿ ಅವರ ಮೇಲೆ ಒತ್ತಡ ಹಾಕಿ ರಜೆ ಮೇಲೆಯೇ ತೆರಳುವಂತೆ ಮಾಡಿ ಅಲ್ಪಸಂಖ್ಯಾತ ಸಮುದಾಯದ ಸಾಜಿದ್ ಸಮೀರ್ ಅವರು ಮಹಾಪೌರರಾಗಿ ಪ್ರಭಾರ ವಹಿಸಿಕೊಳ್ಳುವಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಮಾಡಿದ್ದಾರೆ. ಸಂವಿಧಾನ ಕೊಡಮಾಡಲ್ಪಡುವ ಮೀಸಲಾತಿಯಲ್ಲಿ ಮಹಾಪೌರರಾಗಿದ್ದ ಶ್ರೀಮತಿ ನರಸಮ್ಮ ಅವರ ಅಧಿಕಾರಾವಧಿಯನ್ನು ತಮ್ಮ ಪ್ರಭಾವದಿಂದ ಮೊಟಕುಗೊಳಿಸಿರುವುದನ್ನು ನೋಡಿದರೆ ನಾವು ಯಾವ ಪ್ರಜಾಪ್ರಭುತ್ವದ ರಾಜ್ಯದಲ್ಲಿದ್ದೀವಿ ಎಂದು ಅನುಮಾನ ಮೂಡಿಬರುತ್ತದೆ. ಈ ವಿಚಾರದಲ್ಲಿ ನಮ್ಮ ಸಮಾಜದಿಂದ ಬೆಂಗಳೂರಿಗೆ ನಿಯೋಗವೊಂದನ್ನು ತೆಗೆದುಕೊಂಡು ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರನ್ನು ಕಂಡು ಇಲ್ಲಿನ ರಾಜಕೀಯ ಬೆಳವಣಿಗೆ ಕುರಿತು ಅವರ ಗಮನಕ್ಕೆ ತರುತ್ತೇವೆ. ಮತ್ತೆ ನರಸಮ್ಮ ಮಾಡಗಿರಿ ಅವರನ್ನೇ ಮುಂದುವರಿಸುವಂತೆ ಕೇಳುತ್ತೇವೆ. ನಮ್ಮ ಬೇಡಿಕೆಗೆ ಸಕಾರಾತ್ಮಕ ಸ್ಪಂದನೆ ಸಿಗುತ್ತದೆ ಎನ್ನುವ ನಂಬಿಕೆ ಹೊಂದಿದ್ದೇವೆ. ಆದರೆ ಬೇಡಿಕೆಗೆ ಸ್ಪಂದನೆ ಸಿಗದಿದ್ದರೆ ನಮ್ಮ ಸಮಾಜದಿಂದ ಬೃಹತ್ ಹೋರಾಟವನ್ನು ರೂಪಿಸುತ್ತೇವೆ ಎಂದರು. ಇಂತಹ ಬೆಳವಣಿಗೆ ಮೊದಲೇನಲ್ಲ. 2013ರಲ್ಲಿಯೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಗಬ್ಬೂರಿನಲ್ಲಿ ಎಸ್ಸಿ ಸಮುದಾಯದ ಅಧ್ಯಕ್ಷ ಗಾದಿಗೆ ಏರದಂತೆ ನೋಡಿಕೊಳ್ಳಲಾಯಿತು. ಈಗ ಅಂತದ್ದೇ ಪರಿಸ್ಥಿತಿ ನಗರಕ್ಕೆ ಕಾಲಿಟ್ಟಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿನ ಮಾದಿಗ ಸಮಾಜದವರೆಲ್ಲ ಮಾನ ಮರ್ಯಾದೆ ಇದ್ದರೆ ಪಕ್ಷ ಬಿಟ್ಟು ಹೊರಬನ್ನಿ ಎಂದು ಕರೆ ನೀಡಿದರು.
ಮಹಾಪೌರರಾಗಿರ್ತಕ್ಕಂಥ ನರಸಮ್ಮ ನರಸಿಂಹರು ಮಾಳಗಿರವರ ಅಧಿಕಾರವನ್ನು ಮೊಟಕುಗೊಳಿಸಿ ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಬದ್ಧವಾಗಿ ಸಿಕ್ಕಿರ್ತಕ್ಕಂಥ ಪರಿಶಿಷ್ಟ ಜಾತಿಗೆ ಸಿಕ್ಕಿರ್ತಕ್ಕಂಥ ಮೀಸಲಾತಿಯನ್ನು ಮೊಟಕುಗೊಳಿಸಿ ಅವರನ್ನ ವಿನಾಕಾರಣ ಅನಾರೋಗ್ಯದ ಮೇಲೆ ಬೇರೆಯವರಿಗೆ ಅಧಿಕಾರ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಇಡೀ ನಮ್ಮ ಸಮಾಜಕ್ಕೆ ಮಾಡಿರ್ತಕ್ಕಂಥದ್ದು ಮಹಾದ್ರೋಹ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳಿದ್ರೆ ನಮಗೆ ನಾವು ಎಲ್ಲಿ ಯಾವ ವ್ಯವಸ್ಥೆಯಲ್ಲಿದ್ದೀವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವ, ಫ್ಯೂಡಲ್ ವ್ಯವಸ್ಥೆಯಲ್ಲಿದ್ದೀವ? ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜರದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ರಾಜ್ಯಾಂಗದ ಹಿನ್ನೆಲೆಯಲ್ಲಿ ಚುನಾವಣಾ ಆಯುಕ್ತರು, ಜಿಲ್ಲಾಧಿಕಾರಿಗಳು ರಿಸರ್ವೇಷನ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಮಾಡಿರ್ತಕ್ಕಂಥ ಇದನ್ನ ಕಾಂಗ್ರೆಸ್ ಪಕ್ಷದ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮ ಸಮಾಜಕ್ಕೆ ಮಾಡಿರ್ತಕ್ಕಂಥದ್ದು ಮಹಾದ್ರೋಹ ಅಂತ ಹೇಳ್ಕೊಳ್ತಾನೆ. ಜೊತೆಯಲ್ಲಿ 2013ರಲ್ಲಿ ಕೂಡ ಇದೇ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. 2013ರಲ್ಲಿ SC ಅಂತೇಳಿ ಅನೌನ್ಸ್ ಆಯಿತು, ಪತ್ರಿಕೆಗಳಲ್ಲಿ ಬಂತು, ಮಾಧ್ಯಮಗಳಲ್ಲಿ ಬಂತು. ಮಾರನೇ ದಿನನೇ ST ಮಹಿಳೆ ಅಂತೇಳಿ ಬಂತು. ಆ ಸಂದರ್ಭದಲ್ಲಿ ಏನಾಗಿದ್ರು ಕೂಡ ನಮ್ಮ ಹಿರಿಯ ಮುಖಂಡ ಜಯಣ್ಣ ಆಗ್ಬೋದಾಗಿತ್ತು, ಆವತ್ತು ಕೂಡ ತಪ್ಪಿಸಿದ್ರು. ಇದು ಯಾಕೆ ನಾನು ನಿಮ್ಮ ಮುಂದೆ ಬರ್ಬೇಕಂತಕ್ಕಂಥದ್ರೆ, ಇನ್ನೂ ನಾವು ಫ್ಯೂಡಲ್ ಸಿಸ್ಟಮ್ನಲ್ಲಿ ಇದ್ದೀವಿ ಅಂತಕ್ಕಂಥದ್ದನ್ನ. ಕೆಲವೊಂದು ಗ್ರಾಮ ಪಂಚಾಯತಿಗಳು, ಗಬ್ಬೂರ್ ಅಂತ ಗ್ರಾಮ ಪಂಚಾಯತಿ ಚುನಾವಣೆ ರಿಸರ್ವೇಶನ್ ಬಂದು ಚುನಾವಣೆ ಮುಗಿಯುವವರೆಗೂ ಕೂಡ ಅಲ್ಲಿ SC ಕ್ಯಾಂಡಿಡೇಟ್ನ ಅಧ್ಯಕ್ಷನ ಮಾಡಲಿಲ್ಲ, ಕೂಡ್ಸಕ್ಕೂ ಬಿಡಲಿಲ್ಲ. ಅಧ್ಯಕ್ಷ ಸ್ಥಾನದಲ್ಲಿ ಒಬ್ಬ SC ಕೂಡಬಾರದು ಅಂತಕ್ಕಂಥ ಕಟ್ಟುನಿಟ್ಟಿನಲ್ಲಿ ಇಡೀ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಅಲ್ಲಿರ್ತಕ್ಕಂಥ ಮುಖಂಡರು ಮಾಡಿರ್ತಕ್ಕಂಥದ್ದು. ಅದೇ ಸೇಮ್ ಇವತ್ತು ಸಿಟಿ ಒಳಗಡೆ 55,000 ಜನ ನಾವು ನಮ್ಮ ಸಮಾಜದವರು ಇದ್ದೀವಿ. ಇಂಥ ಸಮಾಜಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಾ ಇದೆ. ಅವಮಾನ, ಇಷ್ಟು ಅವಮಾನ ಅಂತಂದ್ರೆ ಇದು ನಮಗೆ ನೀವು ಕೊಟ್ಟಿಲ್ಲ, ಕಾಂಗ್ರೆಸ್ ಪಕ್ಷ ಕೊಟ್ಟಿಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಷ ಭಿಕ್ಷೆ ಅಲ್ಲ ಇದು, ನೀವು ಮಾಡಿರ್ತಕ್ಕಂಥದ್ದಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಮಗೆ ಸಿಕ್ಕಿರ್ತಕ್ಕಂಥ ರೈಟ್ಸ್ ಇದು, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಮೀಸಲಾತಿ. ಈ ಮೀಸಲಾತಿಯನ್ನು ಕೂಡ ನೀವು ಕಸ್ಕೊಳ್ತಿರಲ್ಲ. ಈ ನಿಟ್ಟಿನಲ್ಲಿ ಇಡೀ ಮಾದಿಗ ಜನಾಂಗ ದಯವಿಟ್ಟು ಎಚ್ಚೆತ್ತುಕೊಳ್ಬೇಕು. ಅಲ್ಲಿರ್ತಕ್ಕಂಥ ಮಾದಿಗ ಸಮಾಜದ ಮುಖಂಡರು ನಿಮಗೆ ಏನಾದ್ರು ಕೂಡ ಮಾನ ಮರ್ಯಾದೆ ಗೌರವ ಘನತೆ ಇದ್ರೆ ಕೂಡಲೇ ಕಾಂಗ್ರೆಸ್ ಪಕ್ಷವನ್ನು ತ್ಯಜಿಸಿ ಹೊರಗಡೆ ಬರ್ಬೇಕಂತಕ್ಕಂಥ ಕರೆಯನ್ನು ನಾನು ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಇವತ್ತೇನು ಅಲ್ಪಸಂಖ್ಯಾತರಿಗೆ ಅಧ್ಯಕ್ಷ ಕೊಟ್ಟಿದೀವಿ, ಇವತ್ತಿನವರ ನಗರಸಭೆ ಹುಟ್ಟಿದಾಗಲಿಂದ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ನಿನ್ನೆ ಬಹಳಷ್ಟು ಜನ ನಾವು ನೋಡಿದ್ವಿ ಪತ್ರಿಕೆಗಳಲ್ಲಿ ಕೂಡ. ಅಲ್ಪಸಂಖ್ಯಾತರಿಗೆ ಏನು ಕೊಟ್ಟಿದ್ರು, ಇವತ್ತು ಚೆಂಬು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಅದು ಒಂದೇ ತಿಂಗಳು ಉಳಿದಿರ್ತಕ್ಕಂಥದ್ದು, ಒಂದ್ ತಿಂಗಳಲ್ಲಿ ನಾಲ್ಕು ವಾಸ್ತೆ ಅಲ್ಪಸಂಖ್ಯಾತರು ಕೂಡ ಮೋಸ ಮಾಡಿ ಅವ್ರ ಕೈಯಾಗಿ ಚೆಂಬು ಕೊಟ್ಟು ನಿಮ್ಗೆ ಅಧ್ಯಕ್ಷ ಮಾಡಿದ್ವಿ ಅಂತೇಳಿ ನಾಳೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಈ ಕಡೆ ಎಸ್ ಸಿಗೆ ಮಾಡಿದ್ವಿ, ಈ ಕಡೆ ಅಲ್ಪಸಂಖ್ಯಾತರಿಗೆ ಮಾಡಿದ್ವಿ ಅಂತಕ್ಕಂಥ ಕ್ಲೇಮ್ ಮಾಡ್ಕೊಳ್ಳಿಕ್ಕೆ ಹೋಗ್ತಕ್ಕಂಥ ಕಾಂಗ್ರೆಸ್ಗೆ ಇವತ್ತು ನಾವು ಹೇಳ್ತೀವಿ, ಈ ಕಡೆ ಅಲ್ಪಸಂಖ್ಯಾತರಿಗೂ ಮೋಸ ಮಾಡಿದ್ರಿ, ಈ ಕಡೆ ಎಸ್ ಸಿಗೆ ನಾವು ಮೋಸ ಮಾಡಿದ್ರಿ. ಇದು ಜಿಲ್ಲೆಯಲ್ಲಿ ನಮ್ಮ ಜನಾಂಗ ಎಜುಕೇಟೆಡ್ ಇರ್ತಕ್ಕಂಥ ಜನಾಂಗ, ಅತಿ ಹೆಚ್ಚಿಗೆ ಎಜುಕೇಟೆಡ್ ಹೋರಾಟದ ಕೇಂದ್ರವಾಗಿರ್ತಕ್ಕಂಥ ರಾಯಚೂರು ಜಿಲ್ಲೆಯಲ್ಲೇ ನಮಗೆ ಈ ರೀತಿ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಮಾದಿಗ ಮೀಸಲಾತಿ ಐಕ್ಯ ಹೋರಾಟ ಸಮಿತಿಯಿಂದ ನಾವು ಉಗ್ರವಾಗಿ ಖಂಡಿಸ್ತೀವಿ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ಜೊತೆಯಲ್ಲಿ ನಾವು ಚರ್ಚೆಗೆ ಬೆಂಗಳೂರು ಕೂಡ ಹೋಗ್ತಾ ಇದ್ವಿ. ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಉಪ ಮುಖ್ಯಮಂತ್ರಿ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳು ಶರಣ ಪ್ರಕಾಶ್ ಪಾಟೀಲರಾಗಲಿ ಬೋಸರಾಜ್ ಆಗಿರಲಿ, ಬೋಸರಾಜನೇ ಇವತ್ತು ನೇರವಾಗಿ ಅನ್ಯಾಯ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಸಾರಾ ಸಗಟ ಇವತ್ತು ಸಿಟಿನೇ ಹೇಳ್ತಾ ಇದೆ. ನಾವು ಮುಂದಿನ ದಿನಗಳಲ್ಲಿ ಏನಾದ್ರೂ ಕೂಡ SC ಕಮ್ಯುನಿಟಿಗೆ ಗೌರವ ತಂದು ಕೊಡ್ಬೇಕಂದ್ರೆ ನೀವು ಇಮಿಡಿಯೇಟ್ ಆಗಿ ಏನು ಪ್ರಭಾರಿಯನ್ನು ಕೊಟ್ಟಿದ್ರೆ ಅದನ್ನ ತೆಗೆದಾಕಿ ಮತ್ತೆ ನಮ್ಮವ್ರನ್ನ ಕೂಡಿಸ್ಬೇಕಂತಕ್ಕಂಥ ನಿಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀವಿ. ಒಂದು ನಿಯೋಗವನ್ನು ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಜೊತೆಯಲ್ಲಿ ಚರ್ಚೆ ಮಾಡಲಿಕ್ಕೆ ನಾವು ಹೋಗ್ತೀವಿ. ಹೋಗಿ ಸಂವಿಧಾನಬದ್ಧವಾಗಿ ಸಿಕ್ಕಿರ್ತಕ್ಕಂಥ ಅಧಿಕಾರವನ್ನು ಮೊಟಕುಗೊಳಿಸಲಿಕ್ಕೆ ಯಾರು ಮುಂದೆ ಬರಬಾರ್ದು. ಅದು ಯಾವುದೇ ಪಕ್ಷ ಆಗಿರಲಿ, ಆ ಪಕ್ಷದ ವಿರುದ್ಧ, ಆ ಧೋರಣೆ ವಿರುದ್ಧ, ನಮಗಾಗಿರ್ತಕ್ಕಂಥ ಅನ್ಯಾಯ ವಿರುದ್ಧ ನಾವು ನಿರಂತರವಾದಂಥ ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ನರಸಪ್ಪ ಆಶಾಪೂರು ಸೇರಿದಂತೆ ಇತರರಿದ್ದರು.